ಎಲ್ಲರಿಗೂ ನಮಸ್ಕಾರ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ಹಗಲಿನಲ್ಲಿ ಬಂದರೆ ಸೂರ್ಯನಂತೆ ಕಾಣುವೆ, ಇರುಳಿನಲ್ಲಿ ಬಂದರೆ ಚಂದ್ರನಂತೆ ಕಾಣುವೆ. ಹಗಲಿನಲ್ಲಿ ಬಂದರೆ ಸೂರ್ಯನಂತೆ ಕಾಣುವೆ, ಇರುಳಿನಲ್ಲಿ ಬಂದರೆ ಚಂದ್ರನಂತೆ ಕಾಣುವೆ. ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ, ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ, ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ಹಗಲಿನಲ್ಲಿ ಬಂದರೆ ಸೂರ್ಯನಂತೆ ಕಾಣುವೆ, ಇರುಳಿನಲ್ಲಿ ಬಂದರೆ ಚಂದ್ರನಂತೆ ಕಾಣುವೆ. ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ, ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ. ತಂಗಿ ನನ್ನ ಅಂಗಿ ತೊಟ್ಟು ನೀನು ಓಡಲು, ನಿನ್ನ ಹಿಡಿಯಲೆಂದು ನಿನ್ನ ಹಿಂದೆ ನಾನು ಓಡಲು, ಓಡುವಾಗ ಬಿದ್ದು ಮಂಡಿ ಒಡೆಯಲು. ತಂಗಿ ನಿನ್ ತಂಗಿ ನನ್ನ ಅಂಗಿ ತೊಟ್ಟು ನೀನು ಓಡಲು, ನಿನ್ನ ಹಿಡಿಯಲೆಂದು ನಿನ್ನ ಹಿಂದೆ ನಾನು ಓಡಲು, ಓಡುವಾಗ ಬಿದ್ದು ಮಂಡಿ ಒಡೆಯಲು, ಒಡೆದ ಮಂಡಿ ನೋವಿನಲ್ಲಿ ನನ್ನ ಅಳುವ ಕಂಡು ನೀನು ಅಳಲು. ಒಡೆದ ಮಂಡಿ ನೋವಿನಲ್ಲಿ ನನ್ನ ಅಳುವ ಕಂಡು ನೀನು ಅಳಲು. ನಿನ್ನ ಅಳುವ ಕಂಡ ನಾನು ನಿನ್ನ ಜೊತೆಗೆ ಅಳುವ ದಿನವ ಈಗ ನೆನೆದರೆ, ನಿನ್ನ ಅಳುವ ಕಂಡ ನಾನು ನಿನ್ನ ಜೊತೆಗೆ ಅಳುವ ದಿನವ ಈಗ ನೆನೆದರೆ, ನನ್ನ ಕಣ್ಣು ತುಂಬ ಕಂಬನಿ ತಂಗಿ, ನನ್ನ ಕಣ್ಣ ತುಂಬ ಕಂಬನಿ. ಆ ಕಂಬನೇ ಮಿಡಿಯೋ ಕಣ್ಣೆ ನೀನು ನನ್ನ ತಂಗಿಯೇ, ಆ ಕಂಬನೇ ಮಿಡಿಯೋ ಕಣ್ಣು ನೀನು ನನ್ನ ತಂಗಿಯೇ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ಹಗಲಿನಲ್ಲಿ ಬಂದರೆ ಸೂರ್ಯನಂತೆ ಕಾಣುವೆ, ಇರುಳಿನಲ್ಲಿ ಬಂದರೆ ಚಂದ್ರನಂತೆ ಕಾಣುವೆ. ಇನ್ನೂ ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ, ಇನ್ನು ಹೆಚ್ಚು ನೋಡಲು ನೊರೆ ಹಾಲಿನಂತೆ ಕಾಣುವೆ. ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ, ತಂಗಿ ನಿನ್ನ ನಗುವೆ ನನಗೆ ಒಳೆಯ ಸೂರ್ಯ ಚಂದಿರ.